ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನ ಇನ್ನೇನು ಇದೇ ಡಿಸೆಂಬರ್ 20ರಿಂದ ಶುರುವಾಗಲಿದೆ. ಆದರೆ ಈಗ ಈ ಒಂದು ಸಮ್ಮೇಳನಕ್ಕೆ ವಾಮಾಚಾರದ ಭೀತಿ ಎದುರಾಗಿದೆ. ಸಮ್ಮೇಳನ ನಡೆಯುವ ಅನತಿ ದೂರದಲ್ಲಿ ಯಾರೋ ವಾಮಾಚಾರ ಮಾಡಿಸಿದ್ದಾರೆ. ಮಣ್ಣಿನ ಗೊಂಬೆ ಅಂದ್ರೆ ಮಣ್ಣಿನ ಗೊಂಬೆಯನ್ನ ಮಾಡಿ ಅರಿಶಿನ ಕುಂಕುಮ ಹಾಕಿ ಪೂಜೆಯನ್ನ ಮಾಡಿದ್ದಾರೆ. ಮಂಡ್ಯದಲ್ಲಿ ಡಿಸೆಂಬರ್ 20ರಿಂದ 22ರವರೆಗೆ ನಡೆಯಲಿರುವಂತಹ ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನ. ಒಂದು ಕಡೆ ಮಾಂಸಾಹಾರಿಗಳ ಹೋರಾಟದ ಕಿಚ್ಚಿನ ನಡುವೆ ಈಗ ಮತ್ತೊಂದು ತಲೆನೋವು ಪರಿಣಮಿಸಿದೆ. ಸಮ್ಮೇಳನ ನಡೆಯುವ ಅನತಿ ದೂರದಲ್ಲಿ ಅಂದ್ರೆ ಸ್ವಲ್ಪ ದೂರದಲ್ಲೇ ಯಾರೋ ವಾಮಾಚಾರ ಮಾಡಿಸಿದ್ದಾರೆ. ನೋಡಿ, ಯಾವೊಂದು ದೃಶ್ಯಾವಳಿಗಳನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ, ಗಮನಿಸಬಹುದು. ಹಿಂಭಾಗ ಗಣ್ಯರ ಪಾರ್ಕಿಂಗ್ ಮಾಡುವ ಅಂದ್ರೆ ಗಣ್ಯರು ಪಾರ್ಕಿಂಗ್ ಮಾಡುವ ಸ್ಥಳದಲ್ಲಿ ಈ ಒಂದು ವಾಮಾಚಾರ ಅಂದ್ರೆ ಮಾಟ ಮಂತ್ರ ಅಂತ ಏನ್ ಕರಿತೀವಿ ಅಂಥದ್ದೊಂದು ನಡೆದಿರುವಂಥದ್ದು. ಸಮ್ಮೇಳನದ ವೇದಿಕೆ ಹಿಂಭಾಗ ಮಾಡಿರೋ ವಾಮಾಚಾರಕ್ಕೆ ಸದ್ಯ ಆಯೋಜಕರು ಬೆಚ್ಚಿ ಬಿದ್ದಿದ್ದಾರೆ. ಸಮ್ಮೇಳನದ ವೇಳೆ ಏನಾದರೂ ಅವಘಡ ಸಂಭವಿಸುವ ಆತಂಕದಲ್ಲಿ ಸದ್ಯಕ್ಕೀಗ ಆಯೋಜಕರು ಇರುವಂಥದ್ದು. ಈಗಾಗಲೇ ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದಲ್ಲಿ ಮಾಂಸಾಹಾರಕ್ಕೆ ಅವಕಾಶವನ್ನ ಕೊಡಬೇಕು ಅಂತ ಮಾಂಸಾಹಾರಿಗಳು ಹೋರಾಟವನ್ನ ಕೂಡ ನಡೆಸ್ತಾ ಇದ್ದಾರೆ. ಆ ಒಂದು ತಲೆನೋವಿನ ಜೊತೆಗೆ ಈಗ ಮತ್ತೊಂದು ಆತಂಕ ಆಯೋಜಕರಿಗೆ ಎದುರಾಗಿರುವಂಥದ್ದು. ಯಾರು ಮಾಡಿಸಿದ್ದಾರೆ, ಯಾಕೆ ಮಾಡಿಸಿದ್ದಾರೆ ಅನ್ನೋ ಸಾಕಷ್ಟು ಪ್ರಶ್ನೆಗಳು ಈಗ ಮೂಡಿ ಬರ್ತಿದೆ. ಮಣ್ಣಿನ ಗೊಂಬೆ ಮಾಡಿ ಅದಕ್ಕೆ ಅರಿಶಿನ ಕುಂಕುಮವನ್ನ ಹಚ್ಚಿ ಪೂಜೆ ಮಾಡಿರುವಂತಹ ದೃಶ್ಯಾವಳಿಗಳನ್ನ ನಾವೊಂದು ಕಡೆ ತೋರಿಸ್ತಾ ಇದ್ದೀವಿ. ಸೊ ಅವರೇನು ವಾಮಾಚಾರ ಮಾಡಿಸಿದ್ದಾರಲ್ಲ, ಈ ಪ್ಲೇಸ್ನಲ್ಲಿ ಗಣ್ಯರು ಪಾರ್ಕಿಂಗ್ ಮಾಡ್ತಾರೆ. ಸೊ ಪಾರ್ಕಿಂಗ್ಗೆ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಲಾಗಿರುವಂತಹ ಸ್ಥಳ ಇದಾಗಿದೆ. ಆ ಸ್ಥಳದಲ್ಲೇ ಈಗ ವಾಮಾಚಾರ ಮಾಡಿಸಿರೋದು ಸಾಕಷ್ಟು ಆತಂಕಕ್ಕೂ ಕೂಡ ಎಡೆ ಮಾಡಿಕೊಟ್ಟಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ರಾಘವೇಂದ್ರ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ರಾಘವೇಂದ್ರ, ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನ ನಡೆಯುವಂತಹ ಜಾಗದಲ್ಲಿ ವಾಮಾಚಾರ ನಡೆದಿದೆ, ಸಾಕಷ್ಟು ಆತಂಕಕ್ಕೂ ಕೂಡ ಎಡೆ ಮಾಡಿಕೊಟ್ಟಿರುವಂಥದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಎಸ್ ಮಧುಮಾಲ, ಏನು ಕಸಾಪ ಸಾಹಿತ್ಯ ಸಮ್ಮೇಳನಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದ್ದು, ಈ ಹಿನ್ನೆಲೆಯಲ್ಲಿ ಇದೀಗ ಒಂದು ಕಡೆ ಕಸಾಪ ಸಮ್ಮೇಳನಕ್ಕೆ ಮಾಂಸಾಹಾರಿಗಳಿಂದ ಬೇಡಿಕೆ ಇದ್ದು, ಅದರಲ್ಲೂ ಕೂಡ ಪ್ರತಿಭಟನೆ ಮೇಲೆ ಪ್ರತಿಭಟನೆ ನಡೀತಾ ಇರುವಂತದ್ದು. ಅದರ ಜೊತೆಗೆ ಕೂಡ ಇದೀಗ ವಾಮಾಚಾರದ ಆತಂಕ ಕೂಡ ಈಗ ಕಸಾಪ ಸಾಹಿತ್ಯ ಸಮ್ಮೇಳನಕ್ಕೆ ಎದುರಾಗಿದೆ. ಏನು ಡಿಸೆಂಬರ್ 20ರಿಂದ 22ರವರೆಗೂ ಕೂಡ 3 ದಿನಗಳ ಕಾಲ ಮಂಡ್ಯದಲ್ಲಿ ಈ ಬಾರಿ 87ನೇ ಅಖಿಲ ರಾಷ್ಟ್ರೀಯ ಕನ್ನಡ ಸಾಹಿತ್ಯ ಪರಿಷತ್ನ ಸಮ್ಮೇಳನ ನಡೀತಾ ಇರುವಂತದ್ದು. ಈ ಸಮ್ಮೇಳನದ ಕ್ಕಾಗಿ ಈಗಾಗಲೇ ಕೂಡ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ಜೊತೆಗೆ ವೇದಿಕೆಗಳನ್ನು ಕೂಡ ಹಾಕಲಾಗಿರುವಂತದ್ದು. ಏನು ಮಂಡ್ಯದ ಹೊರವಲಯದಲ್ಲಿರುವಂತಹ ಸ್ಯಾಂಜೋ ಆಸ್ಪತ್ರೆ ಹಿಂಭಾಗ ಒಂದು ವಿಶಾಲವಾದ ವೇದಿಕೆಯನ್ನ ಹಾಕಿ ಸಮ್ಮೇಳನಕ್ಕೆ ಸಕಲ ಸಿದ್ಧತೆ ನಡೀತಿರುವಂತಹ ಸಂದರ್ಭದಲ್ಲಿ ಇದೀಗ ವೇದಿಕೆಯ ಅನತಿ ದೂರದಲ್ಲಿ ಈಗ ವಾಮಾಚಾರವನ್ನ ಮಾಡಿರುವಂತದ್ದು ಕೂಡ ಕಂಡು ಬಂದಿದೆ. ಇದೀಗ ಈ ವಾಮಾಚಾರದಿಂದಾಗಿ ಒಂದು ಕಡೆ ಆತಂಕ ಕೂಡ ಮನೆ ಮಾಡಿದೆ. ಏನೀಗ ಕಸಾಪ ಸಮ್ಮೇಳನಕ್ಕೆ ಮತ್ಯಾವ ಅಡ್ಡಿ ಆತಂಕಗಳು ಎದುರಾಗುತ್ತೋ, ಯಾವ್ದಾದ್ರು ಮತ್ತೆ ಅವಘಡಗಳು ಸಂಭವಿಸ್ತೋ ಆತಂಕದಲ್ಲಿ ಈಗ ಆಯೋಜಕರಿದ್ದಾರೆ. ಯಾಕೆಂದ್ರೆ ಏನು ಕಸಾಪ ಸಾಹಿತ್ಯ ಸಮ್ಮೇಳನ ನಡೆಯುವಂತ ಸ್ಥಳದಲ್ಲಿ ಈ ಒಂದು ವಾಮಾಚಾರ ಮಾಡಿರೋ ಹಿನ್ನೆಲೆಯಲ್ಲಿ ಏನು ಅಲ್ಲಿಂದ ಕೇವಲ 100 ಮೀಟರ್ ದೂರ ಏನೋ ಗಣ್ಯರ ವಾಹನಗಳನ್ನ ಪಾರ್ಕಿಂಗ್ ಮಾಡುವ ಸ್ಥಳದಲ್ಲಿ ಒಂದು ಗೊಂಬೆಯನ್ನ ಇಟ್ಟು ಅದಕ್ಕೆ ಪೂಜೆಯನ್ನ ಮಾಡಿ ನಿಂಬೆಹಣ್ಣುಗಳನ್ನ ಇಟ್ಟು ಪೂಜೆಯನ್ನ ಮಾಡಿದರೆ ಇದರಿಂದ ಎಲ್ಲೋ ಒಂದು ಕಡೆ ಸಾಹಿತ್ಯ ಸಮ್ಮೇಳನಕ್ಕೆ ಅಡ್ಡಿಯನ್ನ ಪಡಿಸಲಿಕ್ಕೆ ಈ ರೀತಿಯಾಗಿ ವಾಮಾಚಾರ ಮಾಡಿರುವಂತ ಸಂಖ್ಯೆ ಕೂಡ ವ್ಯಕ್ತ ಆಗಿದೆ. ಹೀಗಾಗಿನೇ ಕೂಡ ಈಗ ಆ ಕಸಾಪ ಆಯೋಜಕರಿಗೆ, ಏನು ಕಸಾಪ ಸಮ್ಮೇಳನ ಆಯೋಜಕರಿಗೆ ಒಂದು ರೀತಿ ತಲೆನೋವು ಬಂದಿರುವಂತದ್ದು. ಯಾಕೆಂದ್ರೆ ಒಂದು ಕಡೆ ಈಗ ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟ ಹಾಕಿಸ್ಬೇಕು ಅಂತ ಹೇಳಿ ಈಗಾಗಲೇ ಕೂಡ ಪ್ರಗತಿಪರ ಸಂಘಟನೆಗಳು ಕಳೆದ 3-4 ದಿನಗಳಿಂದಲೂ ಕೂಡ ಹೋರಾಟದ ಮೇಲೆ ಹೋರಾಟವನ್ನ ಭಿನ್ನ ವಿಭಿನ್ನವಾಗಿ ಮಾಡ್ತಾ ಇದ್ದಾರೆ. ಇದರ ನಡುನಡುವೆ ಕೂಡ ಈಗ ಈ ರೀತಿ ವಾಮಾಚಾರವನ್ನ ಮಾಡಿರುವಂತದ್ದು ಆಯೋಜಕರಿಗೆ ಒಂದು ರೀತಿ ದಿಗ್ಭ್ರಮೆಯನ್ನು ಉಂಟು ಮಾಡಿದೆ. ಜೊತೆಗೆ ಇದರಿಂದ ಯಾವುದೋ ಅವಘಡ ಅನಾಹುತ ಸಂಭವಿಸುವ ಆತಂಕದಲ್ಲಿ ಈಗ ಇರುವಂತದ್ದು Madhumala.
Yes, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.